ಗಾಯ್ಸ್, ಇಬ್ರು ಬಂದವ್ರೆ, ಗೇಮ್ ಏನ್ ಆಗ್ತಾ ಇಲ್ಲ ಅಲ್ಲಿ. ಒಂದು ಏರಿಯಾ ಆದ್ಮೇಲೆ ಇನ್ನೊಂದ್ ಏರಿಯಾ, ಇನ್ನೊಂದ್ ಏರಿಯಾ ಆದ್ಮೇಲೆ ಇನ್ನೊಂದ್ ಏರಿಯಾಕ್ಕೆ ಹೋಗ್ತಾನೆ ಇದೀವಿ. ತಗೊಳೋದಂತ ಏನೂ ಇಲ್ಲ.
ಪಾಪಡ್ ಪಾಪಡ್ ಬೇರೆ ಕೊಡು.
ಒಂದ್ ಅವರ್ಗೆ ಇನ್ನೂರು ರೂಪಾಯಿ ಅಂತ ಒಂದ್ ಹೆಲ್ಮೆಟ್ ಹಾಕಿ. ಫೈನಲ್ ಅವ್ರೆಬೇಳೆ ಪರಿಚಯಗೆ ರೀಚ್ ಆಗಿದ್ದೀವಿ. ಇವಾಗ ಟೈಮ್ ಆಗ್ತಾ ಆಗ್ತಾ ಜನ ತುಂಬಾ ಹೋಗ್ತಾವ್ರೆ.
ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇಪ್ಪತ್ತು ರೂಪಾಯಿ.
ನನ್ಗದಲ್ಲ ಗೈಸ್, ಅಲ್ಲಿ ಜೆಂಟ್ಸ್ ಸೆಕ್ಷನ್ ಅಲ್ಲಿ ಏನು ತಗೊಂಡಿಲ್ಲ, ಲೇಡೀಸ್ ಸೆಕ್ಷನ್ ಬಂದ್ಬಿಟ್ಟು ಏನ್ ಮಾಡ್ತಾ ಇದ್ದೀರ ಅಂತ ಗೊತ್ತಾ? ಚೆಫ್ ಅನ್ನೋದೇ ಬೈಲ್ ಮಾಡ್ಬಿಡ್ತೀನಿ ಇವತ್ತು. So hi hello guys, welcome to my new vlog. So ಇವತ್ತು ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಏನಪ್ಪ ಸಡನ್ ವ್ಲಾಗು ಅಂದ್ರೆ, ಸೊ ಗೈಸ್ ಇವತ್ತು ನಾವು ಹೋಗ್ತಾ ಇರೋದು ಅವ್ರೆಬೇಳೆ ಪರಿಚಯಗೆ. ಅದೇನಂತ ಗೊತ್ತಿಲ್ಲ, ಇವತ್ತು ಫಸ್ಟ್ ಟೈಮ್ ಹೋಗ್ತಾ ಇದೀನಿ, ಸುದೀಪ್ ಹೇಳಿದ್ದು. ಸೊ ಇವತ್ತು ಯಾರು ಹೋಗ್ತಾ ಇರೋದನ್ನ ನಾನು, ಸುದೀಪು, ರಿತಿಕು, ಅನೀಶು. ಸೊ ಹನ್ನೊಂದು ಗಂಟೆಗೆ ಬಿಟ್ಬಿಡೋಣ ಮನೆ ಅನ್ಕೊಂಡಿದ್ದು. ಸೊ ಹನ್ನೊಂದು ಗಂಟೆಗೆ ಸುದೀಪ್ ಮನೆ ಹತ್ರ ಮೀಟ್ ಆಗೋಣ ಅನ್ಕೊಂಡಿದ್ದು. ಸೊ ಹನ್ನೊಂದು ಗಂಟೆ ಇಲ್ಲೇ ಆಗ್ಬಿಟ್ಟಿದೆ. ಇವಾಗ ಮನೆ ಬಿಡ್ತಾ ಇದೀನಿ, ಬನ್ನಿ ಹೋಗೋಣ. ಗೈಸ್ ಫೈನಲಿ ಹೆಲ್ಮೆಟ್ಟು, ಸ್ಪೆಕ್ಸು, ಬೀಗ ಎಲ್ಲ ಎತ್ಕೊಂಡು ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ. ಫೈನಲ್ ಇವಾಗ ರಿತಿಕ್ ಅವ್ರ ಮನೆ ರೀಚ್ ಆಗಿದ್ದೀನಿ. ಸೊ ಇವಾಗ ಆಸ್ ಯೂಶಲ್ ನನ್ನ ಗಾಡಿನ ಬಿಟ್ಟು ರಿತಿಕ್ ಗಾಡಿ ಎತ್ಕೊಂಡು ಹೋಗ್ತಾ ಇರೋದು. ಸೊ ರಿತಿಕ್ ಕಾಲ್ ಮಾಡಿದ್ದೀನಿ, ಕೆಳಗಡೆ ಹೇಳಿ ಬಂದಿದ್ದೀನಿ ಅಂತ. ಸೊ ಅವನು ಬರ್ತಾ ಇದ್ದೀನಿ ಅಂದ. ಅವ್ನು ಬಂದಿದ ತಕ್ಷಣ ಹೊರಡದೆ. ರಿತಿಕು ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಸೊ ಇವಾಗ ಹೊರಡದೆ. ಗೈಸ್ ಫೈನಲಿ ಅನೀಶು ಸಿಗ್ದ. Hi hi Sudeep. Guys as usual traffic ನೋಡಿ.
ಅವ್ನ ಮುಖ ತೋರ್ಸ ಕಡೆ ಇನ್ನೊಂದ್ಸಲಿ.
ಬನ್ನಿ, ಆನ್ the way ಹೋಗ್ತಾ ಇದ್ದೀವಿ. ಇನ್ನೊಂದು ಅವರ್ ಆಗುತ್ತೆ ನಾವು ರೀಚ್ ಆಗಕ್ಕೆ, ಹೋಗೋಣ. ಇವಾಗ ರೀಚ್ ಆಗಿದ್ದೀವಿ. ಸೊ ಇವಾಗ ಗಾಡಿ ಬಿಟ್ಟು ನಮ್ಮವ್ರು ಹೊರಡ್ತಾ ಇದೀವಿ. ಅವನು ರಿತಿಕ್ ಮತ್ತೆ ಪವನ್ ಎಲ್ಲ ಅಲ್ಲೇ ಇದಾರೆ ಇನ್ನ. ಬನ್ನಿ ಹೋಗೋಣ. ಗಾಯ್ಸ್ ಇವಾಗ ಇವನು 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 ಹೆಲ್ಮೆಟ್ ಇಕ್ಕಕ್ಕೆ ಈ ಗಾಡಿ ಹುಡುಕ್ತಾವ್ರೆ.
ನನ್ನ ಒಬ್ಬಂದಿಕೋ
ಈ ಗಾಡಿ ಬೇಗ ಇವನ ಹತ್ರ ಐತೆ. ಒಂದ್ ಅವರ್ಗೆ ಇಪ್ಪತ್ತು ರೂಪಾಯಿ ಅಂತ ಒಂದ್ ಹೆಲ್ಮೆಟ್ಗೆ.
ಇನ್ನೂರು ರೂಪಾಯಿ ಹೇಳಿರೋದು. ಹಾಯ್ ಬಾರಲ್ಲ.
ಒಂದ್ ಅವರ್ಗೆ ಇನ್ನೂರು ರೂಪಾಯಿ ಅಂತ ಒಂದ್ ಹೆಲ್ಮೆಟ್ ಇಕ್ಕಕ್ಕೆ. ಅದಕ್ಕೆ ಮೂರ್ ಹೆಲ್ಮೆಟ್ ಇಂದ ಆರ್ನೂರು ರೂಪಾಯಿ ಲಾಭ.
ಹೆಂಗಸ್ರ ಜೊತೆ ಆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇಪ್ಪತ್ತು ರೂಪಾಯಿ.
ಗೈಸ್ ಫೈನಲಿ ಎಲ್ಲಾರ್ದು ಹೆಲ್ಮೆಟ್ ಇಕ್ಬಿಟ್ಟು ಫೈನಲಿ ಅವ್ರೆಬೇಳೆ ಪರಿಚಯಗೆ ರೀಚ್ ಆಗಿದ್ದೀವಿ. ನೋಡಿ ಜನ ಎಷ್ಟು ಅವ್ರೆ. ನನ್ ಸೇಮ್ ಕಳ್ಳಕಾಯಿ ಪರಿಚಯಕ್ಕೆ ಎಷ್ಟು ಜನ ಇದ್ರು ಅಷ್ಟೇ ಜನ ಇರ್ತಾರೆ ಅನ್ಕೊಂಡೆ, ಬಟ್ ಎಲ್ಲ ಕಡಿಮೆ ಇದ್ದಾರೆ. ಗಾಯ್ಸ್ ಎಲ್ಲ ಐಫೋನ್ ಸಿಕ್ಸ್ಟೀನ್ ಅಲ್ಲಿ ವ್ಲಾಗ್ ಮಾಡಿ ಐಫೋನ್ ತರ್ಟೀನ್ ಚಾರ್ಜಿಂಗ್ ಹಾಕಿ ಸೇಫ್ಟಿ ಆಗಿ ಇಕ್ಕೊಂತಾರೆ. ನಾನು ನೋಡಿ ಐಫೋನ್ ತರ್ಟೀನ್ ಅಲ್ಲಿ ವ್ಲಾಗ್ ಮಾಡಿ ಐಫೋನ್ ಸಿಕ್ಸ್ಟೀನ್ ಸೇಫ್ಟಿ ಆಗಿ ಇಕ್ಕಿದ್ದೀನಿ. ಏನಂತೀಯ ಶಿಷ್ಯ?
ಕೈಯಲ್ಲಿ ಒಂದ್ ರೂಪಾಯಿ ಒಳಗೆ ಬಂದಿದ್ದೀರಾ ಅಂತ.
ಗಾಯ್ಸ್ ಅಲ್ಲಿ ನೋಡಿ, ಬಂದಿದ ತಕ್ಷಣ ತಿನ್ನಕ್ ಹೋಗ್ಬಿಟ್ಟವ್ರೆ. ಗಾಯ್ಸ್ ನಾನು ಫಸ್ಟ್ ಟೈಮ್ ಬಂದಿರೋದಿಲ್ಲಿ. ಇಲ್ಲಿ ಪ್ರತಿ ಒಂದು ಅವರೇ ಬೇಳೆಯಿಂದಾನೆ ಮಾಡಿರ್ತಾರೆ. ಪಾ ಅವರೇ ಬೇಳೆ ಪಾನಿಪುರಿ, ದೋಸೆ, ಅವರೇ ಬೇಳೆ ಐಸ್ ಕ್ರೀಮು, ಇನ್ನು ಏನೇನೋ ಇದೆ. ಬನ್ನಿ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಗಾಯ್ಸ್ ನಾವು ಬಂದೆ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯ್ತು. ಇನ್ನ ಏನೋ ತಗೊಂಡಿಲ್ಲ, ಬರೀ ಓಡಾಡ್ತಾನೆ ಇದೀವಿ. ಇನ್ನೊಂದು ಮ್ಯಾಕ್ಸಿಮಮ್ ಇನ್ನೊಂದು ಹದಿನೈದು ನಿಮಿಷದಲ್ಲಿ ಜಾಗ ಖಾಲಿ,
ಏನು ತಗೊಳೋದು ಇಲ್ಲ.
ಮ್ಯಾಕ್ಸಿಮಮ್ ಇನ್ನೊಂದು ಹದಿನೈದು ನಿಮಿಷದಲ್ಲಿ ಜಾಗ ಖಾಲಿ ಮಾಡ್ತೀವಿ ನಾವು. ಗೈಸ್ ನಾವು ತಿನ್ನಕಂತಾನೆ ತಗೊಂತ ಇಲ್ವಾ, ತಗೊಂತ ಇಲ್ಲ. ಸೊ ಅವರು ಟೇಸ್ಟ್ ಮಾಡಕ್ ಒಂದೆರಡು ಕಡಲೆಕಾಯಿಗಳು ಅದು ಇದು ಕೊಡ್ತಾವ್ರೆ, ತಗೊಂಡ್ ಅದು ತಿನ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ನೋಡಿ ಗನ್ ಎತ್ಕೊಂಡು ನಿಂತ್ಕೊಂಡವ್ರೆ, ಪಕ್ಕ ಆಡಲ್ಲ ಇವರು, ನನಗಂದು ಗೊತ್ತಾ.
ಇಲ್ಲ, ಕುಕ್ಕರ್ ಸಿಗುತ್ತಂತೆ, ಅವನು ಆಡ್ತಾನಂತೆ ಅವನು.
ಆಡಿದ್ಯಾ ಭವನ್?
ಅವ್ನ್ ಪೇ ಮಾಡ್ದೆ ಆಡ್ತೀನಿ. ಹಾ, ಬಂದ್ಬಿಡು ಬಂದ್ಬಿಡು ಬಂದ್ಬಿಡು.
ಆ
ನೂರು ರೂಪಾಯಿ ಅಷ್ಟಾಗಲ್ಲೇನೋ?
ಹಾಗೆ ಮಾಡಿಲ್ಲ. ಆಸ್ ಯೂಶುವಲ್ ನಾನು ಹೇಳದ್ನಲ್ಲ, ಅಲ್ಲಿಂದ ಹೋಗ್ತೀವಿ ಅಂತ ವಾಪಸ್ ಹೋಗ್ತಾ ಇದ್ದೀವಿ. ಒಂದು ಏರಿಯಾ ಆದ್ಮೇಲೆ ಇನ್ನೊಂದು ಏರಿಯಾ, ಇನ್ನೊಂದು ಏರಿಯಾ ಆದ್ಮೇಲೆ ಇನ್ನೊಂದು ಏರಿಯಾಕ್ಕೆ ಹೋಗ್ತಾನೆ ಇದ್ದೀವಿ. ತಗೊಳೋದಂತ ಏನೂ ಇಲ್ಲ. ನೆಕ್ಸ್ಟ್ ಅಂಗಡಿಗೆ ಬಂದ್ರು, ಇಲ್ಲೂ ಸೇಮ್ ರೇಟ್ ಕೇಳ್ತಾರೆ, ವಾಪಸ್ ಬರ್ತಾರೆ, ನನಗೆ ಗೊತ್ತು.
ಈ ಜನ್ಮದಲ್ಲಿ ನೀನು ಉದ್ಧಾರ ಆಗಲ್ಲ ಕಣ.
ಹಂಗೆ ನೋಡ್ತಾ ಇರಿ. ಇಲ್ಲಿ ಪ್ಲಸ್ ಪಾಯಿಂಟ್ ಏನಂದ್ರೆ ಲೈಕ್ ಟೇಸ್ಟ್ ಮಾಡಕ್ ಕೊಡ್ತಾರೆ ಒಂದೊಂದು, ಆ ಟೇಸ್ಟ್ ಮಾಡೋದು ಅಂಗಡಿಯಿಂದ ಹೋಗೋದು. ಇಲ್ಲ ನೋಡಿ ಯೂಸ್ ಮಾಡ್ತಾವ್ರೆ, ಯೂಸ್ ಮಾಡ್ಸ್ಕೊಂಡು ಪಕ್ಕ ವಾಪಸ್ಸೇ. ಆಸ್ ಯೂಶುವಲ್ ತಗೊಂಡಿಲ್ಲ, ಆ ಪ್ರಾಡಕ್ಟ್ ಟ್ರೈ ಮಾಡಿದ್ರು ವಾಪಸ್ ಬಂದ್ರು. ಅಷ್ಟೇನಾ ಶಿಷ್ಯ?
ಕಂಜೂಸ್ ನನ್ ಮಕ್ಳು.
ಆಗೋ ಆಗೋಯ್ತಾ ತಗೊಂಡಿದ್ದು? ಏನ್ ಶಾಪಿಂಗ್ ಇಷ್ಟು ಮಾಡ್ಬಿಟ್ಟಿದ್ದೀರಾ?
ಎಲ್ಲ ಲೋಡ್ ಮಾಡಿಕ್ಕಿದೀವಿ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈಗ.
ಏನ್ ಇಷ್ಟು ಶಾಪಿಂಗ್ ಮಾಡ್ಬಿಟ್ಟಿದ್ದೀರಾ?
ಅದನ್ನ
ಹ್ಮ್ ಇವಾಗ ಶಾಪಿಂಗ್ ಮಾಡೋಕ್ಕೋಸ್ಕರ ಹೇಳಿದೆ, ಜೋಬ ಎಕ್ಸ್ಟ್ರಾ ಹಾಕ್ಸ್ಕೊ ಅನ್ನೋ.
ಇದು ನಮ್ ದೇಶ ಅಂದ್ರೆ.
ಕಡಲೆ ಕಡಲೆ ಬೀಜ ಕಡಲೆ ಬೀಜಗಳನ್ನೆಲ್ಲ ಇವಾಗ ಅದನ್ನ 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 ಹಾಕ್ಸ್ತೀನಿ ಈಗ.
ಅವನು ಅಷ್ಟೇ ಅಲ್ಲ, ಅವನೇ ಜೋಬ ಎಕ್ಸ್ಟ್ರಾ ಹಾಕ್ಸ್ಕೊ. ಅವನ ಜೊತೆಗೆ ಇದ್ದೀನಿ.
ನನ್ಗದ್ದ ನನ್ಗದ್ದಲ್ಲ ಗೈಸ್, ಅಲ್ಲಿ ಜೆಂಟ್ಸ್ ಸೆಕ್ಷನ್ ಅಲ್ಲಿ ಏನು ತಗೊಂಡಿಲ್ಲ, ಲೇಡೀಸ್ ಸೆಕ್ಷನ್ ಬಂದ್ಬಿಟ್ಟು ಏನ್ ಮಾಡ್ತಾ ಇದ್ದೀರ ನನ್ಗೆ ಗೊತ್ತೇ ಆಗ್ತಾ ಇಲ್ಲ.
ಹಾಕ್ಸೋದಲ್ಲ, ಇಸ್ಕೊಳ್ಳೋದು. ಏನು ಏನು ಏನು
ಗೈಸ್ ನೆಕ್ಸ್ಟ್ ಪ್ರಾಡಕ್ಟ್ ನೋಡಕ್ ಹೋಗೋವನೆ ಸುದೀಪು. ಹಂಡ್ರೆಡ್ ಪರ್ಸೆಂಟ್ ಅದು ತಗೊಂಡ ಡೌಟೇ ಅನ್ಸ್ತೈತೆ ನನಗೆ ಯಾಕೋ.
ಏ, ಇಲ್ಲಿ ನೋಡಲ್ಲ.
ಬಂದಿದ್ದಕ್ಕಾದ್ರೆ ಏನೋ ತಗೊಂಡವ್ರೆ. ಸೊ ಈ ಕಡೆ ಜಾಸ್ತಿ ರಶ್ ಇಲ್ಲ ರಶ್ ಇಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ ರಶ್ ಎಲ್ಲ. ಇಲ್ಲಿ ಒಂದು ಕಾರ್ದು ಮತ್ತೆ ಬೈಕ್ದು ಒಂದು ಡಿಸೈನ್ ಡಿಸೈನ್ಸ್ ಅಂದ್ರೆ ಮಾಡಿಫೈಡ್ ಕಾರ್ದು ಏನೋ ಇವೆಂಟ್ ನಡೀತಾ ಇದ್ದ, ಎಲ್ರು ಇಲ್ಲಿದ್ದಾರೆ.
ಯಾವ ಗಾಡಿ ಅಂದ್ರೆ ಬೈ ವರುಣ ಐದ್ ಸಾವಿರ ಕೊಡ್ತೀನಂತ.
ಅದ್ರದ್ದೊಂದು ಚಿಕ್ಕ ಕ್ಲಿಪ್ ಹಾಕಿರ್ತೀನಿ, ಹೋಗಿ ನೋಡಿ.
Fire went out, lights went down. When you feel lost in your shadow, don't feel alone.
ಪಾಪ ರಿತಿಕ್ದು ಕಾಲೇಟ್ ಆಗ್ಬಿಟ್ಟೈತೆ, ಆ ಕಾಲ್ ಮೇಲೆ ತುಳ್ಬಿಟ್ಟು ತುಳ್ಕೊಂಡೋಗ್ಬಿಟ್ಟವ್ರು ಯಾರೋ. ಬನ್ನಿ ಗೈಸ್, ಇವಾಗ ಇಲ್ಲಿ ಕಾರು ಗಾಡಿಗಳು ಮಾಡಿಫೈಡ್ ಅದು ಮಾಡಿರೋದೆಲ್ಲ ನೋಡ್ಕೊಂಡು ಇವಾಗ ಆಕ್ಚುಲ್ ಆಗಿ ಕಾಲೇಜ್ ಒಳಗಡೆ ಹೋಗ್ತಾ ಇದ್ದೀವಿ, because ಅಲ್ಲಿ ಒಂದು ಈವೆಂಟ್ ನಡೀತಾ ಐತಂತೆ. ಸೊ ಬನ್ನಿ ಹೋಗೋಣ. ಗೈಸ್ ಫೈನಲಿ ಇವಾಗ ಕಾಲೇಜ್ ಒಳಗಡೆ ಬಂದಿದ್ದೀವಿ. ಸೊ ಗೈಸ್ ಬಂದಿದ ತಕ್ಷಣ ಬ್ಯಾಂಡ್ ಹಾಕ್ಸ್ಕೊಂಡ್ವಿ. ಇವಾಗ ಬನ್ನಿ ಕಾಲೇಜ್ ಒಳಗಡೆ ಹೋಗೋಣ. ಗೈಸ್ ಇವಾಗ ಕಾಲೇಜ್ ಒಳಗಡೆ ಒಂದು ಎಕ್ಸಿಬಿಷನ್ ನಡೀತಾ ಇದೆ, ಬನ್ನಿ ಅದು ತೋರಿಸ್ತೀನಿ ಹೆಂಗಿದೆ ಅಂತ.
ಸ್ಕೂಲ್ ಬ್ರೋ.
ಇಲ್ಲಿ ಗೇಮಿಂಗ್ ಟೂರ್ನಮೆಂಟ್ ನಡೀತಾ ಐತೆ, ಬಿ ಜಿ ಎಂ I ಯಾವ್ದೋ ಬೇರೆ ಗೇಮ್ ಗೊತ್ತಿಲ್ಲ.
ಕನ್ನಡ ಬ್ರೋ ಮೈಸೂರಿಂದ ಕರ್ಸ್ಕೊತೀನಿ.
ಸೊ ಗಾಯ್ಸ್ ಇಬ್ರು ಹೆಂಗ್ ಕೂತ್ಕೊಂಡವ್ರು ನೋಡಿ ಗೇಮ್ ಆಡಕ್ಕೆ. ಅವರಿಬ್ರು ಆದ್ಮೇಲೆ ನಾವಿಬ್ರು ಶಿಷ್ಯ. ಗಾಯ್ಸ್ ಇವ್ರಿಬ್ರು ಬಂದವ್ರೆ, ಗೇಮ್ ಏನ್ ಆಗ್ತಾ ಇಲ್ಲ ಅಲ್ಲಿ.
ಕರೆಂಟ್ ಕರೆಂಟ್ ಹೋಯ್ತೆ.
ಅಲ್ಲೆಲ್ಲ ನಾಡ್ತಾ ಇಲ್ವಾ
ಅದಕ್ಕೆ ಅದಾಕೋರ್ ಏನದು
ಲಕ್ ನೋಡಿ ಗಾಯ್ಸ್, ಅವ್ರಿಬ್ರು ಕುತ್ಕೊಂಡಿದ ತಕ್ಷಣ ಗೇಮ್ ಏನ್ ಆಗ್ತಾ ಇಲ್ಲ. ಗಾಯ್ಸ್ ಕಾಲೇಜು ಸ್ಕೂಲಲ್ಲಿ ಅಂತ ಓದಿಲ್ಲ, ನಮ್ ರೀತಿ ಇದನ್ನ ಎಕ್ಸ್ಪ್ಲೇನ್ ಮಾಡಕ್ ಬರ್ತಾವನಂತೆ ಇವಾಗ. ಬನ್ನಿ ನೋಡೋಣ. ಚೆಫ್ ತರಕಾರಿ ಸೆಟ್ ಮಾಡ್ತಾವನೆ ನೋಡಿ.
ಬ್ಯಾಡ್ರ ಯಾವ್ದು
ಇದ್ರಲ್ಲಿ ಒಂದು ತಪ್ಪಾಗ್ಲಿ ಚೆಫ್ ಚೆಫ್ ಬೈಲ್ ಮಾಡ್ಬಿಡ್ತೀನಿ ಇವತ್ತು.
ಕಂಡಿಡಿಯ ನೋಡೋಣ.
ನಿಜ ಇದ್ರಲ್ಲಿ ಒಂದು ತಪ್ಪಾಗ್ಲಿ ಅವನು ಚೆಫ್ ಅನ್ನೋದೇ ಬೈಲ್ ಮಾಡ್ಬಿಡ್ತೀನಿ ಇವತ್ತು. ರಾಂಗೆ ಏಯ್ ಏಯ್
ದಿಖಾವ್ ದಿಖಾವ್ ಇರೋ ಒಂದು ನಿಮಿಷ. ಮೀನ್ಸ್ ಕರೆಕ್ಟ್.
ಚಾರ್ ರಾಂಗೆ ಕಿತ್ನೆ ಮೇ ಗಾಯ್ಸ್ ಹದ್ನಾಲ್ಕಲ್ಲಿ ನಾಲ್ಕು ರಾಂಗ್ ಮಾಡವನೆ. ಏನೋ ಚಿಫ್ ಏನೋ ಚೆಫ್. ಗಾಯ್ಸ್ ಇವಾಗ ಒಂದ್ ಟಂಗ್ ಟ್ವಿಸ್ಟರ್ಗೆ ಬಂದಿದ್ದೀವಿ, ಸ್ಟಾರ್ಟ್ ಮಾಡೋಣ
ಸುಖ ಕೂಡ ದೀಲ ಕೂಡ, ಸುಖ ಕೂಡ ದೀಲ ಕೂಡ, ಗೀಲ ಸುಖ ಕೂಡ ಗೀಲ ಕೂಡ, ಸುಖ ಸುಖ ಕೂಡ ಗೀಲ ಕೂಡ, ಸುಖ ಕೂಡ ಗೀಲ ಕೂಡ, ಸುಖ ಕೂಡ ಗೀಲ ಕೂಡ.
ಬೇಗ ಫಾಸ್ಟ್. ಗೈಸ್ ಇವಾಗ ರಿತಿಕ ಗಾಡ್ಸದ್ನಲ್ಲ ಆ ಥರ ಸೇಮು ಆ ವೆಜಿಟೇಬಲ್ಸ್ ನ ಕರೆಕ್ಟಾಗಿ ಸೆಲೆಕ್ಟ್ ಮಾಡಬೇಕು.
ಕರೆಕ್ಟಾ?
ನಮ್ಮ ಮನೇಶ್ ಆಡ್ತಾವನೆ, ಬನ್ನಿ ನೋಡೋಣ ಎಷ್ಟು ಕರೆಕ್ಟ್ ಮಾಡ್ತಾನೆ. ಹದ್ನಾಲ್ಕಲ್ಲಿ ಎಷ್ಟು ಕರೆಕ್ಟ್ ಇರ್ತೈತೆ, ಎಷ್ಟು ರಾಂಗ್ ಇರುತ್ತೆ ಅಂತ.
ಕರೆಕ್ಟಾ ಸರ್ ಇದು?
ನೀನ್ ಇಕ್ಕು ಲಾಸ್ಟಲ್ಲಿ ಹೇಳ್ತಾನೆ ಅವನು. ಫಸ್ಟ್ ಟೈಮ್ ರಾಂಗ್ ಆಯ್ತು, ಆಮೇಲೆ ಹೇಳ್ದ. ಗೈಸ್ ಇವಾಗ ನೆಕ್ಸ್ಟ್ ಟಂಗ್ ಟಂಗ್ ಟ್ವಿಸ್ಟರ್ಗೆ ನಮ್ಮ ಸುದೀಪ್ ಬಂದವನೆ, ಸ್ಟಾರ್ಟ್ ಮಾಡು ಫಾಸ್ಟ್ ಆಗಿ.
ಬ್ರೋ ಇನ್ನೊಂದ್ಸಲಿ ಕಚ್ಚಾ ಪಾಪಡ್ ಪಕ್ಕ ಪಾಪಡ್, ಕಚ್ಚಾ ಪಾಪಡ್ ಪಕ್ಕ ಕಚ್ಚಾ ಪಾಪಡ್ ಪಕ್ಕ ಪಾಪಡ್, ಕಚ್ಚಾ ಪಾಪಡ್ ಪಕ್ಕ ಪಾಪಡ್, ಕಚ್ಚಾ ಪಾಪಡ್ ಪಪ್ಪ
ಹಾ ಬಂದ ಒಂದು
ಮಗ ಕೊಡು, ಬೇರೆ ಕೊಡು. ಇದು
ಆಯ್ತು
ಪಾಪಡ್.
ನನಗೆ ಕೊಡೋ ಪರವಾಗಿಲ್ಲ, ಕೊಡೋ ಪರವಾಗಿಲ್ಲ, ನಾವು ಚೇಂಜ್ ಮಾಡ್ಕೋಬೋತಾನೆ.
ಗಾಯ್ಸ್, ಆಯ್ತು.
ಚಿಕ್ಕದು ಯಾವುದು?
ಕೊಡೋ ಪರವಾಗಿಲ್ಲ.
ಅದೊಂದೇನಾ
ಅದೇ ಚಿಕ್ಕದಿರೋದು, ಇನ್ಯಾವ್ದೈತೆ ಚಿಕ್ಕದ್ ಯಾವ್ದು ಅಂತ.
ಬ್ರೋ? ಇದೇನು ಓದಿ,
ಸಲ್ಗಾಮ್
ಸುಖ ಕೂಡ ಗಿಲ ಕೂಡ. ಸುಖ ಕೂಡ ಈಸಿ ಅದು.
ಅದೇಳು ಆಯ್ತು ಹೇಳು.
ಸುಖ ಕೂಡ ಗಿಲ ಗೀಲ.
ಹಾ
ಸುಖ ಕೂಡ ಗೀಲ ಕೂಡ, ಸುಖ ಕೂಡ ಗೀಲ ಕೂಡ, ಸುಖ ಕೂಡ ಗೀಲ ಕೂಡ, ಸುಖ ಕೂಡ ಗೀಲ ಕೂಡ, ಸುಖ ಕೂಡ ಗೀಲ ಕೂಡ.
ಅದೊಂದೇ ಎಲ್ಲರೂ ಕರೆಕ್ಟಾಗಿ ಹೇಳ್ತಾರೆ, ಅದನ್ನ ಯಾವ್ದು ಬರ್ತಾ ಇಲ್ಲ.
ಬೀನ್ಸ್.
ಅವ್ನು ನೋಡಿ ಮಾಡ್ತಾನೆ ಅವ್ನು ಅನೀಶು. ನೋಡೋಣ ಎಷ್ಟು ಕರೆಕ್ಟ್ ಆಗಿರುತ್ತೆ, ಎಷ್ಟು ರಾಂಗ್ ಆಗಿರುತ್ತೆ ಅಂತ. ನಾಲ್ಕು ನನಗೊಂದು ಒಂದು ಹದ್ ನಾಲ್ಕು ಸೇಮ್ ರೀತಿಗೂ ಹದ್ನಾಲ್ಕಲ್ಲಿ ನಾಲ್ಕು ರಾಂಗು, ಇವನು ನಾಲ್ಕು ರಾಂಗ್. ಇವಾಗ ಎಕ್ಸಿಬಿಷನ್ ಎಲ್ಲ ನೋಡಿದ್ ಮುಗೀತು, ಇವಾಗ ವಾಪಸ್ ಈಚೆ ಹೋಗ್ತಾ ಇದ್ದೀವಿ. ಸೊ ಈಚೆ ಹೋಗಿದ ತಕ್ಷಣ ಫಸ್ಟು ನೋಡೋಣ, ತಿರ್ಗಾ ಗ್ರೌಂಡ್ಗೆ ಹೋಗ್ಬೇಕಾ ಇಲ್ಲಾಂದ್ರೆ ತಿನ್ನಕ್ಕೆಲ್ಲಾದ್ರೂ ಹೋಗೋಣ ಅಂತ. ಅವಾಗ ಬೆಳಗ್ಗೆ ಬಂದಾಗಂತ ಜನ ತುಂಬಾ ಕಡಿಮೆ ಇದ್ರು, ಬಟ್ ಇವಾಗ ಟೈಮ್ ಆಗ್ತಾ ಆಗ್ತಾ ಜನ ತುಂಬ ಹೋಗ್ತಾವ್ರೆ. ಫೈನಲಿ ಅವ್ರೆಬೇಳ ಪರಿಚಯದಿಂದ ಎಲ್ಲ ನೋಡ್ಕೊಂಡು ಆ ಗೇಮ್ಸ್ ಎಲ್ಲ ನೋಡ್ಕೊಂಡು ಈಚೆ ಬಂದಿದ್ದೀವಿ. ಸೊ ಇವಾಗ ಹೆಲ್ಮೆಟ್ಗಳು ಎತ್ಕೊಂತ ಇದೀವಿ ಎಲ್ಲರೂ.
ಬಂದು ಹೋಗಿರೋದು.
ಬನ್ನಿ ಇವಾಗ ಹೆಲ್ಮೆಟ್ ಎತ್ಕೊಂಡು ಹೋಗೋಣ. ಇವಾಗ ಫಸ್ಟು ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು, ಊಟಕ್ಕೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ. ಗಾಯ್ಸ್ ಪಾಪ ಗಾಡಿ ಕೀ ಎತ್ಕೊಂಡ್ ಬಂದ್ಬಿಟ್ಟವನೆ ಪವನು. ಅರ್ಧ ದೂರ ಟೋ ಮಾಡ್ಕೊಂಬಂದ್ ತಿರ್ಗಾ ಅಲ್ಲೇ ಬಿಟ್ಬಿಟ್ಟವ್ರೆ. ಗಾಯ್ಸ್ ಅಲ್ಸ್ನೆ ಇಸ್ಕೊಡೋನ್ ಕಿತ್ಲಾಡ್ತಾವ್ರೆ. ಫೈನಲಿ ಅಲ್ಸ್ನೆ ತಗೊಂತವ್ನೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಪವನ್ಗೆ. ನಿನಗೊಲ್ಲ ಇಷ್ಟೊತ್ತು ಕಿತ್ಲಾಡ್ತಾ ಇದ್ರು, ಎರಡ್ ಕೊಡ್ಸು ಎರಡ್ ಕೊಡ್ಸು ಅಂದ ಪವನು, ಯಾರು ಹೋಗ್ಲಿಲ್ಲ. ಫೈನಲಿ ಹೋದ. ಫೈನಲಿ ಎಲ್ರು ತಿಂತಾ ಇದೀವಿ ಅಲ್ಸ್ನೆನ್ನು, ನಮ್ ಸುದೀಪ್ ಸ್ಪಾನ್ಸರ್. ಫೈನಲಿ ಅಲ್ಸ್ನೆನ್ ಬಂತು, ಮೊನ್ನೆ ತಿನ್ನೋಣ. ಇವಾಗ ಕಿಲ್ ಕಿತ್ಲಾಡ್ತಾವ್ರು. ಗೈಸ್ ಫೈನಲಿ ಅಲ್ಸ್ನೆನ್ ತಿನ್ಕೊಂಡು ಇವಾಗ ಎಲ್ಲರೂ ಹೊರಡ್ತಾ ಇದೀವಿ. ಇವಾಗ ನೆಕ್ಸ್ಟ್ ಹೋಗೋದೇ ಊಟ ಮಾಡಕ್ಕೆ. ಬನ್ನಿ ಅಲ್ಲಿ ಸಿಗ್ತೀನಿ ಡೈರೆಕ್ಟ್ ಆಗಿ. ಎಲ್ಲ ಮುಗಿಸ್ಕೊಂಡು ಇವಾಗ ಊಟದ ಹೋಟೆಲ್ ಬಂದಿದ್ದೀವಿ ಊಟ ತಿನ್ನಕ್ಕೆ. ಸೊ ನಮ್ದ್ರಲ್ಲಿ ನಾಲ್ಕು ಜನ ವೆಜ್ ತಿನ್ನೋರು, ಮತ್ತೆ ನಾನು ಸುದೀಪ್ ಮಾತ್ರ ನಾನ್ ವೆಜ್. ಸೊ ಬನ್ನಿ ಎಲ್ಲರೂ ಏನೇನು ತಗೊಂತಾರೆ ನೋಡೋಣ. ನಾನು ಹೇಳಿದ್ನಲ್ಲ ನಾಲ್ಕು ಜನ ವೆಜ್, ನಾನು ಸುದೀಪ್ ನಾನ್ ವೆಜ್ ಅಂತ. ಇವಾಗ ಮೂರು ಜನ ವೆಜ್, ಇವನು ನಾನ್ ವೆಜ್.
ಈ ಜನ್ಮದಲ್ಲಿ ನೀನು ಉದ್ದಾರ ಆಗಲ್ಲ ಕಣ.
ಚೇಂಜ್ ಮಾಡ್ಬಿಟ್ಟ ವೆಜ್ ಇಂದ ನಾನ್ ವೆಜ್ಗೆ. ಫೈನಲಿ ನಮ್ಮ ಊಟ ಬಂತು, ಇನ್ನ ಅವ್ರದ್ದು ವೆಜ್ ಬಂದಿಲ್ಲ. ಗಾಯ್ಸ್ ಅವ್ರದ್ದು ವೆಜ್ಜು ಬಂತು. ಎಲ್ಲ ಮುಗೀತು, ಇವಾಗ ಬಿಲ್ ಕಟ್ಬಿಟ್ಟು ಹೊರಡೋದೆ. ಬಿಲ್ ಕಟ್ಟಕ್ಕೆ ಹೆಂಗ್ ಕಾಯ್ತಾ ಇದೀವಿ ನೋಡಿ, ಅವ್ರಿಬ್ರು ಓಡೋದ್ರು. ಫೈನಲಿ ಬಿಲ್ ಪೇ ಮಾಡಿ ಇವಾಗ ಹೊರಡ್ತಾ ಇದೀವಿ. ಬನ್ನಿ ಇಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗಿ ಸಿಗ್ತೀನಿ. ಗೈಸ್ ನಾನು ಅವ್ರೆಬೇಳ ಮೇಲೆ ಅಲ್ಲಿ ನಂದು ಫೋನ್ ಸ್ವಿಚ್ ಆಫ್ ಆಗೋಯ್ತು, ಅದಕ್ಕೋಸ್ಕರ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಎಡಿಟ್ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ನೋಡಿದೆ ಇನ್ನೂ ವ್ಲಾಗ್ ಎಂಡ್ ಮಾಡಿರಲಿಲ್ಲ ಅಂತ ಗೊತ್ತಾಯ್ತು. ಸೊ ನಾ ಅವ್ರೆಬೇಳ ಮೇಳದಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಾನು ಅನೀಶ್ಗೆ ಮತ್ತು ಸುದೀಪ್ಗೆಲ್ಲ ಟಂಗ್ ಟ್ವಿಸ್ಟರ್ಸ್ ಎಲ್ಲ ಆಡಿಸಿದ್ದೆ. ಸೊ ನೀವು ಇಲ್ದಿದ್ದು ಲಾಸ್ಟ್ ಎಂಡಿಂಗ್ ಪಾರ್ಟ್ ನೋಡ್ತಾ ಇದ್ದೀರಾ ಅಂದರೆ ಫುಲ್ ವಿಡಿಯೋ ನೋಡ್ಕೊಂಡೇ ಬಂದಿರ್ತೀರ ನನಗೆ ಗೊತ್ತು. ಸೊ ಈ ವ್ಲಾಗ್ ಹೆಂಗಿತ್ತು ಅಂತ ಕಮೆಂಟ್ ಹಾಕಿ, ಮತ್ತು ಈ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬಾಯ್.